ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳಿಯೋಣ. ನಿಮ್ಮಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಕರ್ಕಾಟಕ ರಾಶಿಯವರಿಗೆ ಹಲವು ರೀತಿಯ ಶುಭ ಹಾಗೂ ಅಶುಭ ಯೋಗಗಳು ಉಂಟಾಗಿರುವುದನ್ನು ಗಮನಿಸಬಹುದು. ಹಾಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರಿಗೆ ಅದೃಷ್ಟಗಳನ್ನ ಸಹ ತರಬಹುದು ಅನ್ನೋದನ್ನ ಮರೆಯೋ ಹಾಗಿಲ್ಲ. ನಿಮ್ಮ ರಾಶಿಯು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ದೊಡ್ಡ ಲಾಭಗಳನ್ನ ನೋಡಬಹುದು. ಭವಿಷ್ಯವಾಣಿಗಳು ಈ ವರ್ಷವೂ ನಿಮಗೆ ಒಟ್ಟಾರೆ ಉತ್ತಮವಾಗಿರುತ್ತೆ. ಕರ್ಕಾಟಕ ರಾಶಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಸಮಯದಲ್ಲಿ ಗುರುವು ಜೂನ್ನಿಂದ ಅಕ್ಟೋಬರ್ ವರೆಗೆ ಚಲಿಸ್ತಾನೆ. ಆದರೆ ರಾಹು ವರ್ಷವಿಡೀ ಎಂಟನೇ ಮನೆಯಲ್ಲೇ ಇರ್ತಾನೆ. ಪರಿಣಾಮವಾಗಿ ಈ ವರ್ಷ ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಬದಲಾವಣೆಗಳನ್ನ ನೋಡಬಹುದು. ಪ್ರಗತಿ, ಮಾನಸಿಕ ಸ್ಪಷ್ಟತೆ, ಆರ್ಥಿಕ ಲಾಭ, ಕೌಟುಂಬಿಕ ನೆಮ್ಮದಿಯಂತಹ ವಿಚಾರಗಳಲ್ಲಿ ಯಾವ ರೀತಿ ಫಲವಿದೆ ಅನ್ನೋದನ್ನ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷವು ವೃತ್ತಿ ಮತ್ತು ವ್ಯವಹಾರದ ವಿಚಾರದಲ್ಲಿ ಬೆಳವಣಿಗೆ ಮತ್ತು ಪ್ರಗತಿಯನ್ನ ಸೂಚಿಸುತ್ತೆ. ಈ ವರ್ಷ ನಿಮ್ಮ ಹಲವು ಕೆಲಸಗಳನ್ನ ಗುರುವಿನ ಆಶೀರ್ವಾದದ ಪರಿಣಾಮವಾಗಿ ಯಶಸ್ವಿಯಾಗಿ ಮಾಡಿ ಮುಗಿಸ್ತೀರಿ. ವರ್ಷದ ಆರಂಭದಲ್ಲಿ ಕೆಲವು ಗೊಂದಲಗಳು ಮತ್ತು ತೊಂದರೆಗಳು ಇರುತ್ತೆ. ಆದರೆ ವರ್ಷದ ತ್ರೈಮಾಸಿಕದ ನಂತರ ಹಲವು ವಿಷಯಗಳು ನಿಮಗೆ ಲಾಭವಾಗಿ ಪರಿವರ್ತನೆಯಾಗತ್ತೆ. ಕೆಲಸದಲ್ಲಿನ ಸಂದರ್ಭಗಳು ಕೆಲವೊಮ್ಮೆ ಸವಾಲಿನದ್ದಾಗಿ ಕಾಣಿಸಬಹುದು. ಆದರೆ ನಿಮ್ಮ ಶಾಂತ ಸ್ವಭಾವ ಮತ್ತು ಜವಾಬ್ದಾರಿಯನ್ನ ನಿರ್ವಹಿಸುವ ಸಾಮರ್ಥ್ಯವು ಎಲ್ಲವನ್ನು ಸುಲಭಗೊಳಿಸುತ್ತೆ. ನೀವು ಉದ್ಯೋಗದಲ್ಲಿ ಇದ್ರೆ ಹೊಸ ಜವಾಬ್ದಾರಿಗಳು ನಿಮಗೆ ಒಲಿಯಲಿದೆ. ನಿಮ್ಮ ಕಠಿಣ ಪರಿಶ್ರಮಗಳು ಈ ವರ್ಷ ಉತ್ತಮ ಫಲಶ್ರುತಿಯನ್ನ ತರಲಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಮಿಶ್ರ ಫಲವಿದೆ. ವರ್ಷದ ಆರಂಭದಲ್ಲಿ ನಿಮ್ಮ ಆರೋಗ್ಯ ನೆಮ್ಮದಿಯಿಂದ ಕೂಡಿರಲಿದೆ. ಆದರೆ ವರ್ಷದ ಮಧ್ಯದಲ್ಲಿ ನಿಮ್ಮ ಆರೋಗ್ಯದಲ್ಲಿ ಏರುಪೇರನ್ನ ನೋಡಬಹುದು. ಹಾಗೆ ನಿಮ್ಮ ಆದಾಯದ ಸಂಬಂಧಿತ ವಿಚಾರದಲ್ಲಿ ಐಷಾರಾಮಿ ಜೀವನಕ್ಕೆ ಸಂಬಂಧಿಸಿದ ವಸ್ತುಗಳನ್ನ ನೀವು ಪಡೆಯಬಹುದು. ಈ ವರ್ಷ ಪ್ರೀತಿ ಮತ್ತು ಕುಟುಂಬದ ಸಂಬಂಧಗಳ ವಿಚಾರದಲ್ಲಿ ಕರ್ಕಾಟಕ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ನಿಮ್ಮ ಭಾವನಾತ್ಮಕ ಸಂಪರ್ಕಗಳು ಬಲಗೊಳ್ಳುತ್ತೆ ಮತ್ತು ಆಳವಾಗುತ್ತೆ. ಅದರಲ್ಲೂ ಅವಿವಾಹಿತರು ಈ ವರ್ಷ ಅನುಕೂಲಕರ ಸಂಬಂಧವನ್ನ ಪಡೆಯಬಹುದು. ನಿಮ್ಮ ತಂದೆ ತಾಯಿಯೊಂದಿಗಿನ ಸಂಬಂಧಗಳು ಗಟ್ಟಿಯಾಗುತ್ತೆ. ಮನೆಯಲ್ಲಿ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೆ ನಿಮ್ಮ ಮಾತುಗಳಿಗೆ ಈ ವರ್ಷ ಬೆಂಬಲ ಸಿಗಲಿದೆ. ಹಲವು ಕೆಲಸಗಳಲ್ಲಿ ಮನೆಯ ಸದಸ್ಯರು ನಿಮಗೆ ಬೆಂಬಲವಾಗಿ ನಿಲ್ಲಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿನ ಗ್ರಹಗಳ ಸಂಯೋಗದಿಂದ ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ಹಾಗೆ ನೀವು ಹಲವು ಕನಸುಗಳನ್ನ ಈ ವರ್ಷ ಈಡೇರಿಸಿಕೊಳ್ಳಬಹುದು. ನಿಮ್ಮ ಆರ್ಥಿಕ ಪ್ರಗತಿಗೆ ಕಾರಣವಾಗುವಂತಹ ಆದಾಯಕ್ಕೆ ನೀವು ಹತ್ತಿರವಾಗುತ್ತೀರಿ. ಆಪ್ತರೊಬ್ಬರಿಂದ ನಿಮ್ಮ ಸಾಲ ಮರುಪಾವತಿ ಆಗಲಿದೆ. ಹಾಗೆ ದೊಡ್ಡ ವ್ಯವಹಾರದಲ್ಲಿನ ಅಡ್ಡಿಗಳು ಈ ವರ್ಷ ನಿವಾರಣೆಯಾಗಬಹುದು. ಇನ್ನು ನಿಮ್ಮ ವ್ಯಾಪಾರದಲ್ಲಿ ಈ ವರ್ಷದ ಆರಂಭದಲ್ಲಿ ನೆಮ್ಮದಿ ಇರಲಿದೆ. ಆದರೆ ವರ್ಷದ ಕೊನೆಯ ಮೂರು ತಿಂಗಳು ನಿಮಗೆ ದೊಡ್ಡ ಹೊಡೆತವನ್ನ ನೀಡಬಹುದು. ಹಾಗೆ ಹೊಸ ಅಧ್ಯಾಯದ ಮೂಲಗಳಿಂದ ನಿಮಗೆ ಬರುವಂತಹ ಹಣದ ಪ್ರಮಾಣದಲ್ಲಿ ಇಳಿಕೆಯನ್ನ ನೀವು ನೋಡಬಹುದು. ಇನ್ನು ಪಾಲುದಾರಿಕೆ ವ್ಯವಹಾರಗಳು ಸಾಮಾನ್ಯವಾಗಿ ಇರಲಿದೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆಯನ್ನ ತರೋದಿಲ್ಲ.